ನೀವು ನೋಡ್ತಾ ಇದ್ದೀರಾ NT Vision YouTube channel.
Hi, hello, ನಮಸ್ತೆ ವೀಕ್ಷಕರೇ, ನೋಡ್ತಾ ಇದ್ದೀರಾ NT vision. ನಾನಿವತ್ತು ಬಂದಿರುವಂಥದ್ದು ಕಣಿಪುರನ ಮಣ್ಣಿಗೆ, ಅಂದರೆ ಕುಂಬಳೆಗೆ. kanipur ಮಣ್ಣಿನಲ್ಲಿ ಕಳೆದ 35 ವರ್ಷಗಳ ನಂತರ bramakalasa ನಡೀತಿದೆ, ಪ್ರಾಣ ಪ್ರತಿಷ್ಠೆ ನಡೀತಿದೆ. ಅಲ್ಲಿ ಏನೆಲ್ಲ ವಿಶೇಷ ನಡೀತಿದೆ ಇದನ್ನೆಲ್ಲ ತಿಳ್ಕೊಂಡು ಬರೋಣ. ಹಾಗಾದರೆ ಮತ್ತೆ ಆಗ್ತಡ, welcome to the Kanipura fest.
ನಮ್ಮ ದೇಶ ಹಲವು ಜಾತಿ ಮತಧರ್ಮಗಳ ನೆಲೆಬೀಡು. ಅದರಲ್ಲಿಯೂ ಹಿಂದೂ ಧರ್ಮ ಪ್ರಪಂಚದ ಪ್ರಾಚೀನ ಧರ್ಮಗಳಲ್ಲಿ ಅಗ್ರಸ್ಥಾನದಲ್ಲಿದೆ ಎಂದ್ರೂ ತಪ್ಪಲ್ಲ. ಈ ಸನಾತನ ಧರ್ಮ ದೈವ ದೇವರ ಬಗ್ಗೆ ಯಾರು ಎಷ್ಟೇ ಮಾತುಗಳನ್ನಾಡಿದ್ರು ಕಾಲ ಕಾಲಕ್ಕೆ ಕಾಣದ ವಿಸ್ಮಯಕಾರಿ ಶಕ್ತಿಗಳು ತಮ್ಮ ಇರುವಿಕೆಯನ್ನ ಎಲ್ಲರಿಗೂ ತೋರಿಸುತ್ತಾ ಅಚ್ಚರಿಯನ್ನ ಉಂಟು ಮಾಡ್ತಾ ಇದೆ.
ರಂಗಯ್ಯ ನಿಮ್ಮ ಕರುಣ ತಪ್ಪಿದರೆ ಉಳಿಯದಿ ಲೋಕ.
ಅದರಲ್ಲಿಯೂ ನಮ್ಮ tulunadu ದೈವ ದೇವರ ಪುಣ್ಯಕ್ಷೇತ್ರ. ನಾವಿಂದು ನಿಮಗೆ ತೋರಿಸಲು ಹೊರಟಿರೋದು ಅಂತಹದ್ದೇ ಪರಮ ಪವಿತ್ರ ಪುಣ್ಯಸ್ಥಳ. karnataka ದ ಒಂದು ಭಾಗವಾಗಿದ್ದು ಕಾಲಾಂತರದಲ್ಲಿ ಕೇರಳಕ್ಕೆ ಸೇರಿರುವ ಕಾಸರಗೋಡಿನ ಕುಂಬಳೆಯಲ್ಲಿದೆ. ಕೇರಳದ ಕಾಸರಗೋಡು ಪಟ್ಟಣದ ಉತ್ತರಕ್ಕೆ ಸುಮಾರು 8 ಮೈಲಿಗಳಷ್ಟು ದೂರದಲ್ಲಿ ಪ್ರಾಚೀನ kanipur ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ. ಈ ದೇವಸ್ಥಾನವು ತ್ರೇತ, ದ್ವಾಪರ ಮತ್ತು ಕಲಿಯುಗ ಹೀಗೆ 3 ಯುಗಗಳ ಪಾವಿತ್ರ್ಯತೆಯನ್ನು ಹೊಂದಿದೆ. ಇಲ್ಲಿನ ಬಾಲಗೋಪಾಲಕೃಷ್ಣನ ಕೃಷ್ಣಶಿಲಾ ವಿಗ್ರಹವು ಮಗುವಿನ ಲಕ್ಷಣಗಳನ್ನು ಹೊಂದಿದ್ದು, ಶ್ರೀಕೃಷ್ಣನ ತಾಯಿ ಯಶೋದೆಗೆ ಸ್ವತಃ ಕೃಷ್ಣನೇ ಕೆತ್ತಿ ನೀಡಿದ ಮತ್ತು ಮಾತೆ ಯಶೋಧೆ ಈ ವಿಗ್ರಹಕ್ಕೆ ಪೂಜೆ ಸಲ್ಲಿಸಿದ್ಲು ಎಂದು ಇತಿಹಾಸ ಹೇಳುತ್ತದೆ. ಋಷ್ಯೋತ್ತಮ ಕಣ್ವ ಮಹರ್ಷಿಗಳು ತ್ರೇತಾಯುಗದಲ್ಲಿ ಶ್ರೀರಾಮನ ವನವಾಸ ಸಂದರ್ಭ ಅವರ ಪೂಜೆಗೆ ಅನುಮತಿ ಕೇಳಿದಾಗ ಶ್ರೀರಾಮದೇವರು ಮಾತೆ ಸೀತಾಮಾತೆಯ ಅಪಹರಣವಾಗಿದ್ದಾಗಿ ಆಕೆಯನ್ನ ಲಂಕೆಯಿಂದ ಮರಳಿ ಕರೆತರುವಾಗ ತಮಗೆ ಸಿಗೋದಾಗಿಯೂ ತಿಳಿಸಿ ಅಲ್ಲಿಂದ ತೆರಳಿದ್ರಂತೆ. ಪ್ರಭು ಶ್ರೀರಾಮನ ಬರುವಿಕೆಗಾಗಿ ಕಾಯುತ್ತಾ ಕಣ್ವ ಮಹರ್ಷಿಗಳು ತಪಸ್ಸಿಗೆ ಕುಳಿತರಂತೆ.
ಲಂಕೆಯಲ್ಲಿ ರಾವಣನನ್ನ ವಧಿಸಿದ ನಂತರ ಸಮಯವಾಗಿದ್ದು, ವನವಾಸ ಮುಗಿಸಿದ ಮರುದಿನವೇ ಅಯೋಧ್ಯೆಯಲ್ಲಿ ಇರದಿದ್ರೆ ಪ್ರಾಣತ್ಯಾಗ ಮಾಡುವುದಾಗಿ ತಿಳಿಸಿದ್ದ ಭರತನ ಶಪಥ ನೆನಪಾಗಿ ಶ್ರೀರಾಮಚಂದ್ರ ಸೀತಾಮಾತೆ ಲಕ್ಷ್ಮಣರೊಡಗೂಡಿ ಅಯೋಧ್ಯೆಗೆ ಲಂಕೆಯಿಂದ ಪುಷ್ಪಕ ವಿಮಾನ ಮೂಲಕ ತೆರಳಿದ ಹಿನ್ನೆಲೆಯಲ್ಲಿ ಕಣ್ವ ಮಹರ್ಷಿಗಳ ಭೇಟಿ ಸಾಧ್ಯವಾಗಿಲ್ಲ. ತಪಸ್ಸಿನಲ್ಲಿ ಮೈಮರೆತ ಕಣ್ವ ಮಹರ್ಷಿಗಳಿಗೆ ತ್ರೇತಾಯುಗ ಕಳೆದು ದ್ವಾಪರಯುಗ ಬಂದಾಗ ಎಚ್ಚರವಾಯ್ತಂತೆ. ಶ್ರೀ ಮಹಾವಿಷ್ಣು ರಾಮನ ಅವತಾರ ಪೂರೈಸಿ ಶ್ರೀಕೃಷ್ಣನ ಅವತಾರ ತಳೆದು ಆಗಿತ್ತು ಎಂದು ಪುರಾಣ ಕಥೆಗಳಲ್ಲಿ ಉಲ್ಲೇಖವಿದೆ. ಶ್ರೀಕೃಷ್ಣನನ್ನು ಭೇಟಿಯಾಗಿ ಪೂಜೆ ಸಲ್ಲಿಸಿದ ಕಣ್ವ ಮಹರ್ಷಿಗಳಿಗೆ ಶ್ರೀಕೃಷ್ಣನೇ ಸ್ವತಃ ತನ್ನ ತಾಯಿಗೆ ಕೆತ್ತಿ ನೀಡಿದ ವಿಗ್ರಹವನ್ನ ನೀಡಿದಂತೆ. ಅದೇ ವಿಗ್ರಹವನ್ನ ತಂದ ಕಣ್ವ ಮಹರ್ಷಿಗಳು ತಾವು ರಾಮನಿಗಾಗಿ ತಪಸ್ಸನ್ನು ಆಚರಿಸಿದ ಕುಂಬಳೆಯ ಕಣಿಪುರದ ಪಾವನ ಕ್ಷೇತ್ರದಲ್ಲಿ ಪ್ರತಿಷ್ಠಾಪಿಸಿದ್ರು ಎಂದು ಇತಿಹಾಸ ಹೇಳುತ್ತದೆ.
ಕಣ್ವ ಮಹರ್ಷಿಗಳಿಂದ ತಪಸ್ಸನ್ನಾಚರಿಸಿ ಯಶೋದೆಯ ಆ ಭಾವೈಕ್ಯತೆ, ಯಶೋದೆ ಕೃಷ್ಣನ ಮೇಲೆ ಇಟ್ಟಂಥ ಪ್ರೀತಿ, ಆ ಮಾತೃವಾತ್ಸಲ್ಯದ ಛಾಯೆಯನ್ನು ಈ ಬಿಂಬದಲ್ಲಿ ಸ್ವಾದಿಸಬೇಕು, ಭಕ್ತ ಜನರಿಗೆ ಅದು ಮುಟ್ಟಬೇಕು, ಸಮಾಜದಲ್ಲಿ ಮಕ್ಕಳ ಸಂಸ್ಕಾರಯುತವಾದಂಥ ಬದುಕು ನಿರ್ವಹಣೆ ಆಗಬೇಕು ಅನ್ನುವಂಥ ಸದುದ್ದೇಶದಿಂದ ಕಣ್ವ ಮಹರ್ಷಿಗಳು ತಪಸ್ಸನ್ನು ಆಚರಿಸಿ ಈ ಬಿಂಬವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತು ಬಿಂಬ ಅದೇ ಬಿಂಬ ಇಲ್ಲಿ ಒಳಗೆ ಗರ್ಭಗುಡಿಯಲ್ಲಿರೋದು.
ಜಯ ಜನಾರ್ದನ krishna ರಾಧಿಕಾಪತೆ ಜನ ವಿಮೋಚನ krishna ಜನ್ಮ ಮೋಚನ.
ಇನ್ನು ಈ ಪುಣ್ಯಕ್ಷೇತ್ರದಲ್ಲಿ ಪ್ರಥಮ ಪ್ರಾಶಸ್ತ್ಯ ಮಕ್ಕಳಿಗೆ. ಒಮ್ಮೆ ಈ ಭಾಗದಲ್ಲಿ ಸಮಸ್ಯೆಗಳು ಕಾಣಿಸಿಕೊಂಡುವಂತೆ. ಈ ಹಿನ್ನೆಲೆಯಲ್ಲಿ ಪ್ರಶ್ನಾ ಚಿಂತನೆ ನಡೆಸಿದಾಗ ಹಸಿದ ಮಕ್ಕಳಿಗೆ ಊಟ ನೀಡದೆ ಹಿಂದೆ ಕಳುಹಿಸಿರುವುದಾಗಿಯೂ ಹಾಗೆಯೇ ಇದರಿಂದ ಶ್ರೀಕೃಷ್ಣ ಮುನಿಸಿಕೊಂಡಿರುವುದಾಗಿಯೂ ತಿಳಿದು ಬಂತಂತೆ. ಅಂದಿನಿಂದ ಇಂದಿನವರೆಗೆ ಈ ಪುಣ್ಯಕ್ಷೇತ್ರದಲ್ಲಿ ಯಾವುದೇ ಸಮಯದಲ್ಲಿ ಮಕ್ಕಳು ಬಂದರೂ ಅವರಿಗೆ ಹೊಟ್ಟೆ ತುಂಬಿಸದೆ ಕಳುಹಿಸುವಂತಿಲ್ಲ.
गलत्पुष्पहासं जगत्सन्निवासं शतादित्यभासं।
ಇಂತಹ kanipur ಶ್ರೀ ಗೋಪಾಲಕೃಷ್ಣ ದೇವಾಲಯದ ಪರಮ ಪವಿತ್ರ ಕ್ಷೇತ್ರದ ಮಹಿಮೆ ಅಪಾರ ಅಂತಾನೆ ಹೇಳಬಹುದು. ಇಲ್ಲಿ ಭಕ್ತಿಯಿಂದ ಬೇಡಿಕೊಂಡ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ನೆರವೇರಿಸಿದ ಸಾವಿರಾರು ಉದಾಹರಣೆಗಳನ್ನ ಸ್ವತಃ ಭಕ್ತರೇ ತಿಳಿಸುತ್ತಾರೆ. ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹಲವು ವರ್ಷಗಳಿಂದ ವಿಶೇಷಚೇತನ ಭಕ್ತರೊಬ್ಬರು ಪಾರಿವಾಳಗಳನ್ನ ಮಾರಾಟ ಮಾಡಿ ಜೀವನ ಸಾಗಿಸ್ತಿದ್ರು. ತಮ್ಮ ವಾಹನ ಹಳೆಯದಾಗಿದ್ದು ಬ್ರಹ್ಮ ಕಲಶೋತ್ಸವದ ಮುನ್ನ ತನಗೆ ಹೊಸ ವಾಹನ ಸಿಗುವಂತಾಗ್ಲಿ ಎಂದು ಶ್ರೀಕೃಷ್ಣನಲ್ಲಿ ಪ್ರಾರ್ಥಿಸಿದ್ರಂತೆ. ಆದರೆ ಈ ಕುರಿತು ಅವರು ಯಾರಲ್ಲಿಯೂ ಹೇಳಿಕೊಂಡಿರಲಿಲ್ಲ. pavada ಎಂಬಂತೆ ಇಬ್ಬರು ದಾನಿಗಳು ಅವರನ್ನ ಹುಡುಕಿಕೊಂಡು ಬಂದು ದ್ವಿಚಕ್ರ ವಾಹನ ಒದಗಿಸಿಕೊಡುವುದಾಗಿ ಭರವಸೆ ನೀಡಿದ್ರಂತೆ. ಮಾತ್ರವಲ್ಲ, ಬ್ರಹ್ಮ ಕಲಶೋತ್ಸವದ 4 ದಿನದ ಮುಂಚಿತವಾಗಿಯೇ ಕೊಟ್ಟ ಮಾತಿನಂತೆ ದ್ವಿಚಕ್ರ ವಾಹನ ಒದಗಿಸಿದ್ರು ಎಂದು ಶ್ರೀ ಗೋಪಾಲಕೃಷ್ಣನ ಮಹಿಮೆಯನ್ನ ಬಣ್ಣಿಸುತ್ತಾರೆ.
ನಾನೊಂದು ವಿಷಯ ನೆನೆಸಿದ್ದೆ, bramakalasa ದ ಮೊದಲೊಂದು ಹೊಸ ಗಾಡಿ ಬೇಕು ಅಂತ, ಹೊಸ ಗಾಡಿ ಬೇಕು ಹೇಳಿ ನೆನೆಸಿದ್ದೆ. ಅದೇ 3 ತಿಂಗಳಲ್ಲಿ ಒಬ್ಬರು ನನ್ನನ್ನು ಫೋನ್ ಕರೀತಾ ಇದ್ದರು. ಹಾಗೆ ಫೋನ್ ನಾನು ತೆಗಿಲಿಲ್ಲ. ನಂತರ ಈಗ ತೆಗೆಯುವ ನಿಮಗೆ ಯಾವುದು ಗಾಡಿ ಬೇಕಂತ ಕೇಳಿದ್ರು.
ಕಣಿಪುರದ ಮಹತ್ವವೇ ಅಂಥದ್ದು. ಈ ಧರ್ಮಸ್ಥಳಕ್ಕೆ ಹಿಂದೂ, ಮುಸ್ಲಿಂ, ಕ್ರೈಸ್ತರೆನ್ನದೇ ಎಲ್ಲರೂ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಂಡು ಜೊತೆಗೆ ಕಾಣಿಕೆಯನ್ನ ನೀಡುವ ಮುಖೇನ ದೇವರ ಸನ್ನಿಧಿಗೆ ಬಂದು ಅವರ ಆಶೀರ್ವಾದಕ್ಕೆ ಪಾತ್ರರಾಗ್ತಾರೆ. ಈ ಪುಣ್ಯಕ್ಷೇತ್ರದ ಮಹತ್ವವೇ ಅಂತದ್ದು. ಎಂದಿಗೂ ಕೂಡ ಯಾರನ್ನು ಕೈಬಿಡಲಾರ ಈ ಬಾಲಕೃಷ್ಣ, ಈ ಬಾಲಗೋಪಾಲಕೃಷ್ಣ.
ದೇವಸ್ಥಾನಗಳು ತುಂಬ ಉಂಟು, ಸೀಮೆಯ ಪ್ರಮುಖ ದೇವಸ್ಥಾನಗಳುಂಟು. ಆದರೆ ಇಷ್ಟೊಂದು ಚಾರಿತ್ರಿಕ ಹಿನ್ನೆಲೆ, ಪೌರಾಣಿಕ ಹಿನ್ನೆಲೆ ಇರುವಂಥ ಕ್ಷೇತ್ರ ಕಣಿಪುರೇಶನ ಈ ಕ್ಷೇತ್ರ ಅಂತ ಹೇಳಬೇಕು.
ಇನ್ನು ಇಲ್ಲಿನ ವಾಸುಕಿ ಕುಂಡದ ಇತಿಹಾಸವು ಅದ್ಭುತ. ಸಮುದ್ರ ಮಂಥನದ ವೇಳೆ ಮಂಥರ ಪರ್ವತವನ್ನ ಕಡೆಗೋಲಾಗಿಯೂ ತನ್ನನ್ನ ಹಗ್ಗವಾಗಿ ಬಳಸಿಕೊಳ್ಳುತ್ತಾರೆ ಎಂದು ವಾಸುಕಿಯು ಅಡಗಿ ಕುಳಿತ ಸ್ಥಳವೇ ವಾಸುಕಿ ಕುಂಡ. ಶ್ರೀಕೃಷ್ಣನ ಪ್ರಾಣ ಪ್ರತಿಷ್ಠಾಪನೆಗೆ ಇದುವೇ ಪ್ರಶಸ್ತವಾದ ಸ್ಥಳ ಎಂದು ಕಣ್ವ ಮಹರ್ಷಿಗಳು ಪ್ರತಿಷ್ಠಾಪಿಸಿದರು ಎಂಬುದು ಮತ್ತೊಂದು ನಂಬಿಕೆ. ದೇಶ ವಿದೇಶಗಳಿಂದಲೂ ಜನರು ಇಲ್ಲಿಗೆ ಬಂದು ತಮ್ಮ ಕಷ್ಟಕಾಲದಲ್ಲಿ ಹೇಳಿಕೊಂಡ ಹರಕೆಗಳನ್ನು ತೀರಿಸಿಕೊಳ್ಳುವುದನ್ನು ಕಾಣಬಹುದಾಗಿದೆ. ಈ ಕ್ಷೇತ್ರಕ್ಕೆ ಮತ್ತೊಂದು ಹೆಸರೇ ಸತ್ಯಚಾವಡಿ. ಕಣಿಪುರೇಶನಿಗೆ ಕಳೆದ 35 ವರ್ಷಗಳಿಂದ ಬ್ರಹ್ಮ ಕಲಶೋತ್ಸವ ನಡೆಸದೇ ಇರಲು ಕಾರಣವಾದರೂ ಏನು? ಅಭಿವೃದ್ಧಿ ಕಾರ್ಯಗಳಿಗೆ ಬ್ರಹ್ಮ ಕಲಶೋತ್ಸವಕ್ಕೆ ನೆರವು ನೀಡುತ್ತೇವೆ ಎಂದಿದ್ದ ದಾನಿಗಳು ಹಿಂದೇಟು ಹಾಕಿದ್ದಾದ್ರೂ ಯಾಕೆ? 35 ವರ್ಷಗಳಿಂದ ಪ್ರತಿ 12 ವರ್ಷಗಳಿಗೊಮ್ಮೆ ಬ್ರಹ್ಮ ಕಲಶೋತ್ಸವ ನಡೆಸಬೇಕು ಎಂದು ನಿರ್ಧರಿಸಿ ಸಮಿತಿ ರಚಿಸಲಾಗುತ್ತಾ ಇದ್ರೂ ವಿವಿಧ ಕಾರಣಗಳಿಂದ ಬ್ರಹ್ಮ ಕಲಶೋತ್ಸವ ಕಾರ್ಯಗಳು ಮುಂದೂಡುತ್ತಲೇ ಬರಲಾಗುತ್ತಿತ್ತು. ಕಣಿಪುರದ ಗೋಪಾಲಕೃಷ್ಣನಿಗೆ ಬ್ರಹ್ಮ ಕಲಶೋತ್ಸವ ಕಾರ್ಯವಾಗುವುದು ಇಚ್ಛೆ ಇರಲಿಲ್ವೇ, ಅಥವಾ ಇದಕ್ಕೆ ಬೇರೆ ಯಾವುದಾದರೂ ಕಾರಣವಿದೆಯೇ ಎಂದು ಚಿಂತಿಸುತ್ತಿದ್ದ ಆಡಳಿತ ಮಂಡಳಿ ಹಾಗೂ ಸಮಿತಿ ಕೊನೆಗೂ ತೆರಳಿದ್ದು
ಶ್ರೀಧಾಮ ಮಾಣಿಲ ಮೋಹನದಾಸ ಸ್ವಾಮೀಜಿ.
ಈ ಕುರಿತು ಶ್ರೀಗಳು ವಿವರಿಸೋದು ಹೀಗೆ.
ಕಣ್ವ ಮಹರ್ಷಿಗಳಿಗೆ ಪ್ರಾತಿನಿಧ್ಯವೇ ಇಲ್ಲ, ಗುರು ಸಂಕಲ್ಪವೇ ಇಲ್ಲ.
ಅದಕ್ಕೆ ಸನ್ಯಾಸಿಗಳು ಬಂದದ್ದು.
ಹೌದು, ಶ್ರೀಧಾಮ ಮಣಿಲದ ಸ್ವಾಮೀಜಿಗಳು ವಿಷಯ ತಿಳಿದುಕೊಂಡು ಧ್ಯಾನಾಸಕ್ತರಾಗಿ ಕಂಡುಕೊಂಡ ವಿಷಯ ಕ್ಷೇತ್ರದಲ್ಲಿ ಶ್ರೀ ಗೋಪಾಲಕೃಷ್ಣ ದೇವರನ್ನ ಪ್ರತಿಷ್ಠಾಪಿಸಿದ ಮಹರ್ಷಿ ಕಣ್ವರ ಕಡೆಗಣನೆಯಾಗಿದೆ ಎಂಬುದು. ಗುರುಗಳ ಕಡೆಗಣನೆಯಿಂದ ಬ್ರಹ್ಮ ಕಲಶೋತ್ಸವ ಕಾರ್ಯಗಳಿಗೆ ವಿಘ್ನ ಬರುತ್ತಿದೆ ಎಂಬುದನ್ನು ತಿಳಿದುಕೊಂಡ ಸ್ವಾಮೀಜಿಗಳು ಶ್ರೀಕೃಷ್ಣ ದೇವರೇ ಇದಕ್ಕೆ ಪರಿಹಾರ ನೀಡಬೇಕೆಂದು ಕೋರಿಕೊಂಡು ಪ್ರಾರ್ಥಿಸಿದಾಗ ಕಂಡುಕೊಂಡಂತಹ ವಿಚಾರ ಎಲ್ಲರಿಗೂ ಅಚ್ಚರಿ ತಂದಿತ್ತು. ಹೌದು, ಆ ಒಂದು ದಿವ್ಯ ಮಂತ್ರ ಪಠಣದಿಂದ ಬಂದಂತಹ ಎಲ್ಲಾ ವಿಘ್ನಗಳು ಕಳೆದು ಬ್ರಹ್ಮ ಕಲಶೋತ್ಸವ ಇಷ್ಟು ಸುಲಭವಾಗಿ ನಡೆಯಲು ಸಾಧ್ಯವಾಯಿತು. ಅಭಿವೃದ್ಧಿ ಕಾರ್ಯಗಳಿಂದ ಹಿಂದೆ ಸಂದಿದ್ದ ದಾನಿಗಳು ತಾವಾಗಿಯೇ ಬಂದು ನೆರವನ್ನ ನೀಡಿ ಬ್ರಹ್ಮ ಕಲಶೋತ್ಸವ ನಡೆಯಲು ಸಹಕಾರ ಒದಗಿಸಲು ಶ್ರೀಧಾಮ ಮಣಿಲ ಸ್ವಾಮೀಜಿಗಳು ಶ್ರೀಕೃಷ್ಣನ ಪ್ರಾರ್ಥನೆ ಮುಖಾಂತರ ಬ್ರಹ್ಮ ಕಲಶೋತ್ಸವಕ್ಕೆ ಬಂದ ಅಡೆತಡೆಗಳನ್ನ ತೊಡೆದು ಹಾಕಲು ಕಂಡುಕೊಂಡಂತಹ ಮಂತ್ರವೇ
ಓಂ ನಮೋ ಭಗವತೆ ವಾಸುದೇವಾಯ. ಕೊಡಲಿಲ್ಲ ಅಂದರೆ ಮುಂದೆ ಅಡೂರಿದ್ದೆಲ್ಲ bramakalasa ಆದಮೇಲೆ ಆ ಸಾನ್ನಿಧ್ಯ ಕಣ್ವ ಮಹರ್ಷಿಗಳ ಪ್ರಾತಿನಿಧ್ಯ ಭೂಮಿ ಬಂದೇ ಬರ್ತದೆ. ಅದಕ್ಕೆ ಮತ್ತೆ ಇದಕ್ಕೆ ದಾರಿ ಏನು ಅಂತೇಳಿ ನಾನು ಓಂ ನಮೋ ಭಗವತೆ ವಾಸುದೇವಾಯ 48 ದಿವಸ ಭಜನೆ ಮಾಡಿದ್ದೆವು.
ಹೌದು, ಶ್ರೀ kanipur ಕ್ಷೇತ್ರದಲ್ಲಿ ಸತತ 48 ದಿನಗಳ ಕಾಲ ಭಜನಾ ಕಾರ್ಯಕ್ರಮದೊಂದಿಗೆ ಅಸಂಖ್ಯಾತ ಭಕ್ತರು ಆ ಪರಮ ಪವಿತ್ರ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಪಠಣೆ ನಡೆಸಿ ಕಣಿಪುರೇಶನಲ್ಲಿ ಪ್ರಾರ್ಥಿಸಿದರು. ಇದಾದ ಕೇವಲ 8-9 ತಿಂಗಳಲ್ಲಿಯೇ ಅದ್ಭುತ ವಿಸ್ಮಯಕಾರಿ ರೀತಿಯಲ್ಲಿ ದಾನಿಗಳು ತಾವಾಗಿಯೇ ಬಂದು ನೆರವನ್ನ ನೀಡಿ ಅಭಿವೃದ್ಧಿ ಕಾರ್ಯಗಳನ್ನು ಪೂರೈಸಿ ಇಂದು ಅಭೂತಪೂರ್ವವಾಗಿ ಮಾದರಿ ಎಂಬಂತೆ ಬ್ರಹ್ಮ ಕಲಶೋತ್ಸವವನ್ನ ಶ್ರೀ ಕಣಿಪುರೇಶನಿಗೆ ಸಲ್ಲಿಕೆಯಾಗಿದೆ. kanipur ಶ್ರೀ ಗೋಪಾಲಕೃಷ್ಣ ಬ್ರಹ್ಮಕಲಶೋತ್ಸವ ಹಿನ್ನೆಲೆಯಲ್ಲಿ 10 ಹಲವಾರು ಅಭಿವೃದ್ಧಿ ಕಾರ್ಯಗಳು ಹೂವನ್ನ ಎತ್ತಿದಂತೆ ಸುಲಭವಾಗಿ ಆಗಿರೋದು ಶ್ರೀಕೃಷ್ಣನ ದಯೆಯಿಂದ. ಅದೇ ರೀತಿ ಬ್ರಹ್ಮಕಲಶೋತ್ಸವ ಸಮಿತಿಗೆ ಸ್ವಲ್ಪವೂ ಹೊರೆಯಾಗದಂತೆ ದಾನಿಗಳು ನೆರವೇರಿಸಿಕೊಟ್ಟಿದ್ದಾರೆ.
ಬಹಳ ಚಂದವಾಗಿ ದೇವರೆಲ್ಲ ನಡೆಸಿಕೊಟ್ಟಿದ್ದಾನೆ. ಇದರಲ್ಲಿ ಜನರದ್ದು ಪಾತ್ರ ಏನಿಲ್ಲ. ಸಮಿತಿಯವರು ಎಲ್ಲರೂ ಒಂದು ಮನಸ್ಸಿನಿಂದ ದುಡಿದಿದ್ದಾರೆ. ಆದರೆ ಎಲ್ಲ ಅವರ ಅನುಗ್ರಹದ ಮಹಿಮೆ.
ಫೆಬ್ರವರಿ 16ರಿಂದ 24ರವರೆಗೆ ನಡೆದ bramakalashotsava ಅದೇ ರೀತಿ 25ರಿಂದ 29ರವರೆಗೆ ಜಾತ್ರಾ ಮಹೋತ್ಸವವೂ ನಡೆಯಲಿದೆ. ಕ್ಷೇತ್ರದ bramakalashotsava ಕೆಲಸ ಕಾರ್ಯಗಳಿಗೆ ಯಾರನ್ನೂ ಕರೆದಿಲ್ಲ. ಪ್ರತಿದಿನ ಸುಮಾರು 1500ಕ್ಕೂ ಅಧಿಕ ಸ್ವಯಂ ಸೇವಕರು ಹಾಜರಾಗಿ ಸೇವೆ ಸಲ್ಲಿಸಿರುವುದು ವಿಶೇಷ ಎಂದೇ ಹೇಳಬಹುದಾಗಿದೆ. ಇಲ್ಲಿನ bramakalashotsava ಕೆಲಸ ಕಾರ್ಯಗಳು ಎಷ್ಟು ಅಚ್ಚುಕಟ್ಟಾಗಿ ನಡೆದಿದೆ ಅಂದರೆ ಇತರೆಡೆ ನಡೆಯುವ ಧಾರ್ಮಿಕ ಕಾರ್ಯಗಳಿಗೆ ಮಾದರಿಯಂತಾಗಿದೆ. ಇಷ್ಟು ಸುಲಲಿತವಾಗಿ ಕೆಲಸ ಕಾರ್ಯಗಳು ನೆರವೇರಿಸಲು ಹೇಗೆ ಸಾಧ್ಯವಾಯಿತು ಎಂದು ಸ್ವಯಂ ಸೇವಕರಲ್ಲಿ ಕೇಳಿದಾಗ ಶ್ರೀಕೃಷ್ಣನ ಕೃಪೆಯೆಂದೇ ಹೇಳುತ್ತಾರೆ.
ಈ ಎನರ್ಜಿ ಎಲ್ಲಿಂದ ಬಂತು ನಿಮ್ಗೆ?
ಎಲ್ಲ ಕೃಷ್ಣನ ದಯೆ, ಮತ್ತೆಲ್ಲ ಹುಡುಗರೆಲ್ಲ ಸಪೋರ್ಟ್ ಇದ್ದಾರೆ ಎಲ್ಲರೂ. ಎಲ್ಲ ನಾವು ಹೇಳಿದಾಗ ಮಾಡ್ತಾರೆ, ಎಲ್ಲ ಹುಡುಗರಿದ್ದಾರೆ ಎಲ್ಲರೂ.
ಇದು ಕಣಿಪುರದ ಮಹಿಮೆಯಲ್ಲದೆ ಇನ್ನೇನು ಹೇಳಿ ವೀಕ್ಷಕರೇ. bramakalashotsava ವೇಳೆ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರೂ ಈ ಪುಣ್ಯ ಕಾರ್ಯಕ್ಕೆ ಸಹಕರಿಸಿದ್ದು ಮತ್ತೊಂದು ವಿಸ್ಮಯ.
ഏറ്റവും വലിയ ഉത്സവമാണ്. ഞങ്ങൾ വളരെയധികം ഇതിൽ പങ്കെടുക്കുന്നുണ്ട്, അഭിനന്ദനം അറിയിക്കുന്നുണ്ട്. ഇതിൻ്റെ മാനേജ്മെൻ്റൊക്കെ വളരെയധികം അഭിനന്ദനം അറിയിക്കുന്നുണ്ട്. എല്ലാവിധ ആശംസകളും നേർന്നുകൊണ്ട്.
ಇನ್ನು ತ್ರೇತಾಯುಗದಲ್ಲಿ ಶ್ರೀರಾಮನ ದರ್ಶನಕ್ಕೆ ಕಾದಿದ್ದ ಕಣ್ವ ಮಹರ್ಷಿಗಳಿಗೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನೇ ಕೆತ್ತಿದ್ದ ತನ್ನ ಮೂರ್ತಿಯನ್ನ ನೀಡಿ ಈ ಪ್ರದೇಶದಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಎಂಬುದು ತಿಳಿದಿದೆ. ಅದೇ ರೀತಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣಕ್ಕಾಗಿ ಶ್ರೀರಾಮಲಲ್ಲಾ ವಿಗ್ರಹ ಪ್ರತಿಷ್ಠಾಪನೆ ನಂತರ ಕಣಿಪುರದಲ್ಲಿ bramakalashotsava 35 ವರ್ಷಗಳ ಬಳಿಕ ನಡೆದ ಹಿಂದಿನ ಉದ್ದೇಶವಾದರೂ ಏನೆಂಬುದು ಈ ಅಚ್ಚರಿಯ ಅಂಶಗಳ ಕುರಿತು ಶ್ರೀಧಾಮ ಮಣಿಲ ಶ್ರೀಗಳು ವಿವರಿಸೋದು ಹೀಗೆ.
ಅಭಿಷ್ಟವನ್ನು ಈಡೇರಿಸುವಂಥ ಒಂದು ಶಕ್ತಿಯ ಕೇಂದ್ರ ಆಗತ್ತೆ. ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಯಿತು. ಕಣಿಪುರದಲ್ಲಿ ಗೋಪಾಲಕೃಷ್ಣನ ಕಣ್ವ ಮಹರ್ಷಿಗಳು ಪ್ರತಿಷ್ಠಾಪಿತ ಮೂರ್ತಿಯೇ ಪ್ರತಿಷ್ಠೆ. ಅಯೋಧ್ಯೆಯಲ್ಲಿ ರಾಮನಲ್ಲನ ಹೊಸ ಮೂರ್ತಿ ಪ್ರತಿಷ್ಠೆ ಆದದ್ದು. ಕಣಿಪುರದಲ್ಲಿ ಕಣ್ವ ಮಹರ್ಷಿಗಳು ತಪಸ್ಸು ಮಾಡಿದಂಥ ಮೂರ್ತಿಯೇ ಪ್ರತಿಷ್ಠೆ ಆದದ್ದು. ಭಾಳ ಅಯೋಧ್ಯೆ ಅಷ್ಟೇ ಪಾವಿತ್ರತೆ, ಅದಕ್ಕಿಂತ ಹೆಚ್ಚು ಪಾವಿತ್ರತೆ ಇಲ್ಲಿ ಕೂಡ ಇದೆ. ಇದು ಕೇರಳ ರಾಜ್ಯ, ದೇವರ ನಾಡು.
ಮೃದುತ್ವ, ತಾಳ್ಮೆ, ಸಹಾನುಭೂತಿ ಮತ್ತು ಪ್ರೀತಿಯ ಸಂಕೇತವಾಗಿರುವ ಶ್ರೀಕೃಷ್ಣ ಮುದ್ದು ಗೋಪಾಲಕೃಷ್ಣನಾಗಿ ನೆಲೆ ನಿಂತಿರುವ ಕಣಿಪುರದ ಈ ಪವಿತ್ರ ನೆಲಕ್ಕೆ ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತೋಡಿಕೊಂಡು ಕಣ್ಣೀರಿಟ್ಟು ಅದೆಷ್ಟೋ ಭಕ್ತರು ಬಳಿಕ ನೆಮ್ಮದಿಯಿಂದ ಹೊರಬಂದು ಸುಖ ಶಾಂತಿ ನೆಮ್ಮದಿಯ ಜೀವನವನ್ನ ಕಾಣುವಂತಾಗಿದೆ. ಮಾನವರಾದ ನೀವು ನಿಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ kanipur ಶ್ರೀ ಗೋಪಾಲಕೃಷ್ಣ ಕ್ಷೇತ್ರಕ್ಕೆ ಭೇಟಿ ನೀಡಿ ಶ್ರೀಕೃಷ್ಣನ ದರ್ಶನ ಪಡೆದು ಸೇವೆ ಸಲ್ಲಿಸಿ ತಮ್ಮ ಜೀವನವನ್ನ ಪಾವನರಾಗಿಸಿಕೊಳ್ಳಿ.
Kanipura ಮಣ್ಣಿನ ಮಹಿಮೆ ಇದಾಗಿತ್ತು. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ನಿಮಗೊಂದು ವೇಳೆ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. Children, take care, bye.
ನೀವು ನೋಡ್ತಾ ಇದ್ದೀರಾ NT Vision YouTube channel.